Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೈಟು ಸ್ವಲ್ಪ ರೈಸ್ ಮಾಡಿದ್ದು ಮಿಕ್ಕಿತ್ತು, ಅದಕ್ಕೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ನೈಟೇ ಅಕ್ಕಿ ನೆನೆಯಕ್ಕಿದ್ದೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಅಕ್ಕಿ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಮತ್ತು ನೈಟ್ ಸ್ವಲ್ಪ ರೈಸ್ ಮಿಕ್ಕಿತ್ತಲ್ಲ ಅದನ್ನು ಹಾಕ್ಕೊಂಡು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬರ್ಬೇಕು ಫುಲ್ ನೈಸ್ಗೆ. ಮತ್ತು ಸಾಂಬಾರು ಸಹ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮೊಸೊಪ್ಪಿಗೆ ಬೇಯೋಕ್ಕಿಟ್ಟಿದ್ದೀನಿ. ಈ ಸೈಡು ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಪಲ್ಯನ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಕುಂಬಳಕಾಯಿ ಪಲ್ಯ ಮಾಡಿಟ್ಕೊಂಬಿಡ್ತು ಅಂದರೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಆ ಕಡೆ ಮೊಸೊಪ್ಪಿಗೆ ಸೊಪ್ಪನ್ನು ಸಹ ಬೇಯೋಕ್ಕಿಟ್ಟಿದ್ದೀನಿ. ಈ ಸೈಡು ಕುಂಬಳಕಾಯಿ ಪಲ್ಯನ ಮಾಡ್ತಿದ್ದೀನಿ. ಲಾಸ್ಟ್ ಟೈಮು ಪಾ ಪಾತ್ರೆಲಿ ಮಾಡಿದ್ದೆ ಬಾಣಲೀಲಿ, ಅದರಲ್ಲಿ ಜಾಸ್ತಿ ಟೈಮ್ ತೊಗೊಂಬಿಡ್ತು. ಅದಕ್ಕೆ ಈ ಸಲ ಈ ಈ ಸಲ ಕುಕ್ಕರಲ್ಲೇ ಮಾಡೋಣ ಅಂದ್ಬಿಟ್ಟು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ಕುಕ್ಕರಲ್ಲಿ ಮಾ ನೀಟಾಗಿ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಒಂದು ವಿಷಲ್ ಬರ್ಸಿದ್ರೆ ಕುಂಬಳಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ಅದೇ ನಾವು ಬಾಣಲೀಲಿ ಮಾಡ್ತೀವಿ ಅಂದರೆ, ಪ್ಯಾನಲ್ಲಿ ಮಾಡ್ತೀವಿ ಅಂದರೆ ಜಾಸ್ತಿ ಟೈಮ್ ತೊಗೊತಿತ್ತು. ಅದಕ್ಕೋಸ್ಕರ ಈ ಸೈಲಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಆ ಸೈಡು ಮೊಸೊಪ್ಪು ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಟೊಮೊಟೊನ ಕಟ್ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ಅಂದರೆ ಮಲ್ಟಿ ಟಾಸ್ಕಿಂಗೇ ಆಗಿರುತ್ತೆ, ಎಷ್ಟು ಮಾಡಿದ್ರೂ ಕೆಲಸ ಬೇಗ ಮುಗಿಯೋದೇ ಇಲ್ಲ. ಅದರಲ್ಲೂ ಟೈಮಿಗೆ ಕರೆಕ್ಟಾಗಿ ಬೇರೆ ಆಗಬೇಕಲ್ಲ, ಅದಕ್ಕೋಸ್ಕರ ಕರೆಕ್ಟಾಗಿ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು ಅಂದ್ಬಿಟ್ಟು ಫಟ ಫಟ ಅಂತ ಮಾಡ್ತಿದ್ದೀನಿ. ಇವಾಗ ರೊಟ್ಟಿಗೆ ಹಿಟ್ಟನ್ನು ಸಹ ರುಬ್ಕೊಂಬಂದೆ. ಉಪ್ಪು ಹಾಕೋದು ನಾನು ಮರ್ತುಕೊಂಬಿಟ್ಟಿದ್ದೆ. ಅದಕ್ಕೆ ಇವಾಗ ಆ ಹಿಟ್ಟನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಇವಾಗ ಅದಕ್ಕೇ ಉಪ್ಪನ್ನ ಹಾಕ್ಕೊತಿದ್ದೀನಿ. ನೀವು ಉಪ್ಪನ್ನ ಬೇಕಾದರೆ ರುಬ್ಬಕ್ಕೆ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಸಪ್ರೇಟಾಗೂ ಸಹ ಹಾಕ್ಕೋಬೋದು. ಇದು ರೊಟ್ಟಿ ಏನು ಸಖತ್ತಾಗಿರುತ್ತೆ ಗೊತ್ತಾ?
ಬಿಸಿ ಬಿಸಿ ರೊಟ್ಟಿಗೂ ಕುಂಬಳಕಾಯಿ ಪಲ್ಯಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಸೈಡು ಕುಂಬಳಕಾಯಿ ಪಲ್ಯಕ್ಕೆ ರೆಡಿ ಮಾಡಿದ್ದೀನಿ. ಇನ್ನೇನು ಕುಂಬಳಕಾಯಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿ ಹೋಗ್ಬಿಡುತ್ತೆ. ಇವಾಗ ಚೆನ್ನಾಗಿ ರೊಟ್ಟಿ ಹಿಟ್ಟನ್ನು ಮಿಕ್ಸ್ ಮಾಡ್ತಿದ್ದೀನಿ. ನೈಟ್ ಏನಾದರೂ ಅನ್ನ ಮಿಕ್ತು ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಎಣ್ಣೆ ಏನು ಬಳಸೋಂಗಿಲ್ಲ, ನಮಗೆ ಬೇಕು ಅಂದರೆ ಬಳಸ್ಕೊಬೋದು. ನಾನೇನು ರೊಟ್ಟಿಗೆಲ್ಲ ಎಣ್ಣೆ ಹಾಕಲ್ಲ, ಹಾಗೆ ಮಾಡ್ಕೊತೀನಿ. ಇವಾಗ ಇವಾಗ ಪಲ್ಯಕ್ಕೆ ಸ್ವಲ್ಪ ಕಾಯಿ ಮೆಣಸಿನ್ಕಾಯಿ ಎಲ್ಲ ರುಬ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆಯಲ್ಲಿ ಕುಂಬಳಕಾಯಿನ ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅದ್ರ ಮೇಲೇ ಟೇಸ್ಟ್ ಬರೋದು. ಕುಂಬಳಕಾಯಲ್ಲಿ ಏನಾದರೂ ಹುರ್ಕೊಂಡಿಲ್ಲ ಅಂದರೆ ಅಷ್ಟು ಟೇಸ್ಟ್ ಬರೋಲ್ಲ. ಇವಾಗ ಒಂದು ನಾನೇನಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಕುಂಬಳಕಾಯಿ ಹಾಗೆ ಬೇಯಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರನ್ನ ಹಾಕ್ತೀನಿ. ಯೂಶ್ವಲಿ ನಾನು ಕುಂಬಳಕಾಯಿ ಪಲ್ಯಕ್ಕೆ ನೀರೆಲ್ಲ ಯೂಸ್ ಮಾಡಲ್ಲ, ಈ ಕುಂಬಳಕಾಯಿ ಬೇಯೋದೇ ಇಲ್ಲ. ಹಾಗಾಗಿ ಒಂದು ಚಿಕ್ಕ ಗ್ಲಾಸಲ್ಲಿ ನೀರನ್ನ ಹಾಕ್ಕೊತಿದ್ದೀನಿ. ಅದನ್ನು ನೀರು ಹಾಕ್ಕೊಂಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡೋಣ ಅಂದ್ಬಿಟ್ಟು ಮನೇಲಿ ಪೈನಾಪಲ್ ಇತ್ತು, ಅದಕ್ಕೋಸ್ಕರ ಪೈನಾಪಲ್ನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಪಲ್ಯ ರೆಡಿ ಆಗೋ ಅಷ್ಟರಲ್ಲಿ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸು ರೆಡಿ ಆಗುತ್ತೆ.
ಇವಾಗ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸು ಸಹ ರೆಡಿ ಆಯಿತು. ಇವಾಗ ಪೈನಾಪಲ್ನ ಹಾಕಿದ್ದೀನಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕಾಫಿ ಬೇಕು ಅಂದರು, ಸರಿ ಆಯಿತು ಅಂದ್ಬಿಟ್ಟು ಅವರಿಗೆ ಕಾಫಿನೂ ಸಹ ಮಾಡೋಕ್ಕೆ ಇಟ್ಟಿದ್ದೀನಿ. ಕಾಫಿ ರೆಡಿ ಆಗಿದ ತಕ್ಷಣವೇ ಹಂಚನ್ನ ಇಟ್ಬಿಟ್ಟು ಇವಾಗ ರೊಟ್ಟಿನ ಬಳಿತಾ ಇದ್ದೀನಿ, ಅಂದರೆ ರೊಟ್ಟಿ ಹಾಕ್ತಾಯಿದ್ದೀನಿ. ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ ಅಂದ್ಬಿಟ್ಟು ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಲೇಟಾಗಿ ಹೋಗ್ತೀನಿ ಅಂತ ಅವ್ರು ಏನು ಹೇಳಿರಲಿಲ್ಲ ನನಗೆ, ಅದಕ್ಕೆ ಆ ಟೈಮಿಗೆ ಕರೆಕ್ಟಾಗಿ ಮಾಡಬೇಕಲ್ಲ ಅಂದ್ಬಿಟ್ಟು ನಾನಿಲ್ಲಿ ಗಡಿ ಬಿಡಿಲಿ ಮಾಡ್ತಿದ್ರೆ ಆಮೇಲೆ ಹೇಳ್ತಾರೆ ಹಸ್ಬೆಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆದಮೇಲೆ ನಾನಿವತ್ತು ಒಂದು ಟೂ ಅವರ್ಸ್ ಲೇಟಾಗಿ ಹೋಗ್ತೀನಿ ಅಂತ. ಆವಾಗಂತೂ ನನಗೆ ಒಂಥರ ಮೊದಲೇ ಹೇಳಿತ್ತು ಅಂದರೆ ಸ್ವಲ್ಪ ಆರಾಮ್ಸಾಗಿ ನಿಧಾನಕ್ಕೆ ಮಾಡ್ತಿದ್ದೆ, ಇಷ್ಟೊಂದು ಗಡಿಬಿಡಿ ಮಾಡ್ಕೊತಾನೆ ಇರಲಿಲ್ಲ. ಸರಿ ಆಯಿತು, ನೀವು ಹೇಗಿದ್ರು ಮನೆ ಹತ್ರ ಇರ್ತೀನಿ ಅಂತ ಹೇಳಿದ್ರಲ್ಲ, ಸರಿ ನಡೀರಿ ಫ್ರೂಟ್ಸ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಫ್ರೂಟ್ಸ್ ತೊಗೊಂಬರೋಕ್ಕೆ ಹಾಗೆ ಸ್ವಲ್ಪ ಕೆಲಸ ಇತ್ತು, ಕೆಲಸನೂ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಫ್ರೂಟ್ಸ್ ಬೇಕಿತ್ತು, ಮನೇಲಿ ಫ್ರೂಟ್ಸ್ ಇದ್ದರೆ ಒಂದು ಒಂದು ಸ್ವಲ್ಪ ಟೆನ್ಷನ್ ಕಡಿಮೆ ನನಗೆ, ಹಾಗಾಗಿ ಫ್ರೂಟ್ಸ್ ಎಲ್ಲ ತೊಗೊಂಬಂದ್ಬೇಡ ಅಂತ ಹೋಗಿದ್ವಿ.
ವಿಡಿಯೋನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಮುಗಿಸಿ ಹಾಗೆ ಸ್ವಲ್ಪ ಫ್ರೂಟ್ಸ್ ತರೋದಿತ್ತು. ಹಸ್ಬೆಂಡ್ ಇವತ್ತು ಲೇಟಾಗಿ ಹೋಗ್ತೀನಿ ಆಫೀಸ್ಗೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಫ್ರೂಟ್ಸ್ ಹೇಗಿತ್ತು ಖಾಲಿಯಾಗಿತ್ತಲ್ವ, ಇನ್ನು ಸಂಜೆ ಬಂದು ಹೋಗೋದಕ್ಕಿಂತ ಇವಾಗಲೇ ಹೋಗಿ ಫ್ರೂಟ್ಸ್ ಎಲ್ಲ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ಹೋಗಿ ಫ್ರೂಟ್ಸ್ ಎಲ್ಲ ತೊಗೊಂಬಂದ್ವಿ. ಫ್ರೂಟ್ಸ್ ಇತ್ತು ಅಂದರೆ ನನಗೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅರ್ಧ ಟೆನ್ಷನ್ ಕಡಿಮೆ ಆಗುತ್ತೆ. ಫ್ರೂಟ್ಸ್ ಏನಾದ್ರು ಇಲ್ಲ ಅಂದರೆ ಸ್ವಲ್ಪ ತಲೆನೋವು. ಅವ್ನಿಗೇನಾದರೂ ಹಾಕಿ ಕಳಿಸ್ತು ಅಂದರೆ ಇವಾಗ ಚಪಾತಿ, ಪೂರಿ, ದೋಸೆ ಆ ಥರ ಏನಾದರೂ ಹಾಕಿ ಕಳಿಸ್ತು ಅಂದರೆ ಅವ್ನು ತಿನ್ಕೊಂಬರಲ್ಲ, ಅದೇ ಮೇನ್ ಪ್ರಾಬ್ಲಮ್ಮು. ಮನೇಲಾದರೆ ಸ್ವಲ್ಪ ಗದ್ರಿಸ್ಬಿಟ್ಟು ತಿನ್ನಿಸ್ತೀನಿ, ಅಲ್ಲಿ ಸ್ಕೂಲಲ್ಲಿ ಹಂಗೆ ಮಾಡಲ್ವಲ್ಲ, ಹಾಗಾಗಿ ಅವನಿಗೆ ಫ್ರೂಟ್ಸ್ ಹಾಕಿ ಕಳಿಸ್ತು ಅಂದರೆ ಫ್ರೂಟ್ಸ್ ತಿನ್ಕೊಂಬರ್ತಾನೆ. ಅದಕ್ಕೋಸ್ಕರ ಫ್ರೂಟ್ಸನ್ನ ತೊಗೊಂಬಂದ್ವಿ. ಹಾಗೆ ನನಗೆ ಒಂದು ಸ್ಯಾರಿಗೆ ಫಾಲ್ಸು ಮತ್ತು ಲೈನಿಂಗ್ ತೊಗೊಂಬರ್ಬೇಕಿತ್ತು, ಅದನ್ನು ಸಹ ಸ್ವಲ್ಪ ನಮ್ಮ ಮನೆಯಿಂದ ದೂರ ಲೈನಿಂಗ್ ಶಾಪು, ಅದಕ್ಕೋಸ್ಕರ ಹಸ್ಬೆಂಡ್ ಇದ್ರಲ್ವ ಕೆಲಸ ಮುಗಿಸ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಒನ್ ವೀಕಿಂದ ಪೆಂಡಿಂಗ್ ಇತ್ತು, ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ನೆನ್ಪು ಮಾಡಿಕೊಂಡು ಹೇಗಿದ್ರು ಫ್ರೂಟ್ಸ್ ತೊಗೊಂಬರಕ್ಕೆ ಹೋಗ್ತೀವಲ್ಲ, ಆನ್ the way ಹಾಗೆ ತೊಗೊಂಬರೋಣ ಅಂದ್ಬಿಟ್ಟು ತೊಗೊಂಬಂದೆ. ಏನು ಇವಾಗ ಏನೇನು ಫ್ರೂಟ್ಸ್ ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಹಾಗೆ ಒಂದು ಸ್ಯಾರಿಗೆ ಲೈನಿಂಗು ಸಹ ಬೇಕಿತ್ತು, ಲೈನಿಂಗು ಫಾಲ್ಸು ಫ ಹಾಗೆ ಬರ್ತಾ ತೊಗೊಂಬಂದ್ವಿ. ಆಮೇಲೆ ಫ್ರೂಟ್ಸ್ನೆಲ್ಲ ನೀಟಾಗಿ ಎತ್ತಿಟ್ಕೊತಿದ್ದೀನಿ. ಇದು ಒಂದು ವಾರಕ್ಕಾಗುತ್ತೆ ಅಷ್ಟೇ, ಅಂದರೆ ಒಂದು ಸಿಕ್ಸ್ ಟು ಸಿಕ್ಸ್ ಡೇಸ್ಗಾಗುತ್ತೆ. ಮಧ್ಯದಲ್ಲಿ ತಿರ್ಗಾ ಹಸ್ಬೆಂಡು ಸಹ ತೊಗೊಂಬರ್ತಾರೆ. ಇವಾಗ ಇದೇನಿಲ್ಲ ಅಂದರೂ ಕಡಿಮೆ ಅಂದರೂ ಒಂದು ನಾಲ್ಕರಿಂದ ಐದು ದಿನ, ಒನ್ ವೀಕ್ ಅಂದ್ಕೊಳ್ಳಿ, ಒನ್ ವೀಕ್ ಆಗುತ್ತೆ. ದಾಳಿಂಬೆ ಹಣ್ಣು ಮತ್ತು ನನ್ನ ಮಗ ಏನೇನು ತಿಂತಾನೋ ಫ್ರೂಟ್ಸು ಅದನ್ನು ಮಾತ್ರನೇ ತೊಗೊಬರೋದು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅವ್ನಿಗೆ ಯಾವ್ದು ಇಷ್ಟ ಅಂತ ಗೊತ್ತ ಇರ್ ಗೊತ್ತಿರುತ್ತಲ್ಲ ನಮಗೆ, ಅದಕ್ಕೋಸ್ಕರ ಅದನ್ನೇ ತೊಗೊಬರೋದು. ದಾಳಿಂಬೆ ಮತ್ತು ಆರೆಂಜು, ಆರೆಂಜ್ ಇನ್ನೇನು ಸೀಸನ್ ಮುಗೀತಾ ಬಂತಲ್ಲ, ಆರೆಂಜು ಮತ್ತು ಸಪೋಟ, ಗ್ರೇಪ್ಸು, ಗ್ರೇಪ್ಸ್ ಸ್ವಲ್ಪ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಲಿಚ್ಚಿ ನನ್ನ ಮಗನ ಫೇವ್ರೇಟ್, ಹೋದಾಗಲೆಲ್ಲ ಹೇಳ್ತಿರ್ತಾನೆ ಅಮ್ಮ ಲಿಚ್ಚಿ ಲಿಚ್ಚಿ ಅಂತ, ಅದಕ್ಕೋಸ್ಕರ ಇವತ್ತು ಲಿಚ್ಚಿನೂ ಸಹ ತೊಗೊಂಬಂದೆ. ಇವಾಗ ಸ್ಟ್ರಾಬೆರಿ ಸೀಸನ್ ಆಗಿರೋದ್ರಿಂದ ನನ್ನ ಮಗನಿಗೆ ಸ್ಟ್ರಾಬೆರಿನೂ ಸಹ ಅಷ್ಟೇ ಅಷ್ಟೇ ಇಷ್ಟ, ಸ್ಟ್ರಾಬೆರಿ ಬೇಕು ಅಂತ ಕೇಳ್ತಿರ್ತಾನೆ, ಅದಕ್ಕೆ ಸ್ಟ್ರಾಬೆರಿನೂ ಸಹ ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ತೊಗೊಂಬಂದೆ. ಹಾಗೆ ಒಂದು ಬಟರ್ ಫ್ರೂಟ್ನು ಸಹ ತೊಗೊಂಬಂದೆ, ಅದಿನ್ನೂ ಹಣ್ಣಾಗಿರಲಿಲ್ಲ.
ಹಣ್ಣಾಗುತ್ತೆ ಇನ್ನೊಂದು ಟೂ ಡೇಸಲ್ಲಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ತೊಗೊಂಬಂದೆ. ಮನೆಗೆ ಬಂದುಬಿಟ್ಟು ಇವಾಗ ಅವರೆ ಬೇಳೆನ ಹಿಟ್ಟು ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸರ್ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಬಿಟ್ಟು ಚೆನ್ನಾಗಿ ಕಾಯೋಕ್ಕೆ ಬಿಡಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಅವರೆ ಬೇಳೆ ಅಂದರೆ ಹಿತ್ಕಿದ ಬೇಳೆನ ಹಾಕ್ಕೊಂಡು ಡೀಪ್ ಫ್ರೈ ಚೆನ್ನಾಗಿ ಮಾಡ್ಕೋಬೇಕು. ಅದು ಕಲರ್ ಚೇಂಜ್ ಆಗುತ್ತೆ. ಇವಾಗ ಏನು ನೊರೆ ನೊರೆ ಥರ ಬರ್ತಿದೆಯೋ ಅದು ನೊರೆ ಎಲ್ಲ ಕಡಿಮೆ ಆಗಬೇಕು ನೋಡಿ. ಈ ರೀತಿ ಆದಾಗ ಅದು ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಏನಾದರೂ ನೊರೆ ಥರ ಉಕ್ತಿದೆ ಅಂತು ಅಂದರೆ ಅದಿನ್ನು ಡೀಪ್ ಫ್ರೈ ಆಗಿಲ್ಲ ಅಂತ ಅರ್ಥ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೇಕು, ಇಲ್ಲ ಅಂದರೆ ಉಕ್ಬಿಡುತ್ತೆ. ಹುಷಾರಾಗಿ ನೋಡಿ ಮಾಡ್ಕೊಳ್ಳಿ.
ಅವರೆ ಬೇಳೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು ನೋಡಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಡೀಪ್ ಫ್ರೈನ ಮಾಡ್ಕೊತಿದ್ದೀನಿ. ಆ ನೊರೆ ಕಂಪ್ಲೀಟಾಗಿ ಹೋಗಬೇಕು, ಆವಾಗಲೇ ಮಾತ್ರನೇ ಅವರೆಬೇಳೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ಅವರೆಬೇಳೆನೆಲ್ಲ ಡೀಪ್ ಫ್ರೈ ಮಾಡಿಕೊಂಡು ನಾನಿಲ್ಲಿ ಅವರೆಬೇಳೆ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಅವಲಕ್ಕಿನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಕೆಲವರು ಅವಲಕ್ಕಿ ಹಾಕಲ್ಲ, ನಾನು ಅವಲಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವಲಕ್ಕಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಡೀಪ್ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸ್ವಲ್ಪ ಕಡಲೆ ಬೀಜ, ಕಡಲೆ ಬೀಜ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ, ಅದನ್ನು ಸಹ ಅಷ್ಟೇ ಡೀಪ್ ಫ್ರೈನ ಮಾಡ್ಕೊತಿದ್ದೀನಿ. ಅದೆಲ್ಲ ಕಟುಮ್ ಕುಟುಮ್ ಅಂತ ಮಧ್ಯ ಮಧ್ಯೆ ಸಿಗ್ತಿದ್ರೇ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಡೀಪ್ ಫ್ರೈನ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹುರ್ಗಡ್ಲೆ, ಹುರ್ಗಡ್ಲೆನೂ ಅಷ್ಟೇ ಸುಮ್ಮನೆ ಎಣ್ಣೆಗೆ ಹಾಕಿ ಬಿಸಿ ಮಾಡಿದ್ರೆ ಸಾಕು, ಏನೋ ಫ್ರೈ ಮಾಡೋಷ್ಟು ಏನಿಲ್ಲ, ಕಟುಮ್ ಕುಟುಮ್ ಅಂತ ಸಿಗ್ತಿರಬೇಕು. ಹಾಗೆ ಸ್ವಲ್ಪ ದ್ರಾಕ್ಷಿ, ಒಣ ದ್ರಾಕ್ಷಿನೂ ಸಹ ಹಾಗೆ ಡೀಪ್ ಫ್ರೈ ಮಾಡಿಕೊಂಡೆ. ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಒಂದೆರಡು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಆ ಬೆಳ್ಳುಳ್ಳಿ, ಕರಿಬೇವು, ಇವಾಗ ಸ್ವಲ್ಪ
ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ, ಅದನ್ನು ಅಷ್ಟೇ ಎಣ್ಣೆಯಲ್ಲಿ ಹುರ್ಕೊಳ್ಳೋದ್ರಿಂದ ಮಧ್ಯದಲ್ಲಿ ಹಿಂಗೆ ಕ್ರಷ್ ಮಾಡಿಬಿಟ್ಟು ಹಾಕ್ಬಿಡ್ಬೋದು ಕೈಯಲ್ಲೇ. ನೋಡಿ ಇವಾಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಒಂದು ಬೌಲ್ಗೆ ಹಾಕ್ಕೊತಿದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ಡೀಪ್ ಫ್ರೈ ಮಾಡ್ಕೊಂಡಿರೋಂಥ ಅವಲಕ್ಕಿ, ಕರಿಬೇವು, ಬೆಳ್ಳುಳ್ಳಿ, ಹಸಿ ಒಣಮೆಣ್ಸಿನ್ಕಾಯಿ, ಅವರೆಬೇಳೆ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಬೇಕಾದರೆ ನೀವು ಬಾದಾಮಿ ಗೋಡಂಬಿನೂ ಸಹ ಹಾಕ್ಕೋಬೋದು. ನನಗೆ ಅದು ಇಷ್ಟ ಆಗಲ್ಲ ಮಧ್ಯದಲ್ಲಿ ಸಿಕ್ಕಿದ್ರೆ, ಹಾಗಾಗಿ ನಾನೇನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕು ಅಂದರೆ ಅದನ್ನು ಸಹ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ. ಹಿಂಗಂದರೆ ಬ್ರೇಕ್ ಆಗಬೇಕದು ಅವರೆಬೇಳೆ ಆಗಿದ್ರೆ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ತಿಂಗಳವರೆಗೂ ಆರಾಮ್ಸೆ ಸ್ಟೋರ್ ಮಾಡ್ಕೊಬೋದು. ಇವಾಗ ಬೆಳಗ್ಗೆನೇ ನಾನು ಮೊಸಪ್ಪಿಗೆ ಬೇಯಿಸಿಟ್ಟಿದ್ನಲ್ಲ, ಅದನ್ನು ಇವಾಗ ರುಬ್ಕೊತಿದ್ದೀನಿ. ರುಬ್ಬಿಟ್ಟು ಒಗ್ಗರಣೆ ಮಾಡ್ತು ಅಂದರೆ ಈ ಕಡೆ ಸಾಂಬಾರು ಸಹ ರೆಡಿಯಾಗುತ್ತೆ. ಇವಾಗ ಹಾಗೇನೆ ಮಧ್ಯಾಹ್ನಕ್ಕೆ ರೈಸ್ಗೂ ಸಹ ಇಟ್ಬಿಟ್ಟೆ.
ರೈಸ್ ಮಾಡ್ಕೊತು ಅಂದರೆ ಇನ್ನು ಸಾಯಂಕಾಲಕ್ಕೆ ಮುದ್ದೆ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಇವಾಗ ಸಾಂಬಾರನ್ನ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಈ ಸೈಡು ಒಗ್ಗರಣೆನೂ ಸಹ ಹಾಕ್ತಾಯಿದ್ದೀನಿ. ಏನಿಲ್ಲ, ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡಿಕೊಂಡು ಸಾಂಬಾರು ಒಳಗೆ ಮಿಕ್ಸ್ ಮಾಡಿಕೊಂಡ್ರೆ ಮೊಸೊಪ್ಪು ರೆಡಿ ಆಗಿಬಿಡುತ್ತೆ. ನಾನು ಮೊಸೊಪ್ಪಿಗೆಲ್ಲ ಸಾಂಬಾರು ಪೌಡರೆಲ್ಲ ಯೂಸ್ ಮಾಡಲ್ಲ, ಬರೀ ಸಿಂಪಲಾಗಿ ಸೊಪ್ಪನ್ನ ರುಬ್ಬಿಟ್ಟು ಮಾಡ್ತೀನಿ ಅಷ್ಟೇ. ಒಂದೊಂದ್ಸಲ ಮಸ್ತ್ ಒಟ್ಟು ಮಾಡ್ತೀನಿ, ಒಂದೊಂದ್ಸಲ ರುಬ್ಬಿಟ್ಟು ಮಾಡ್ತೀನಿ. ಇವಾಗ ನೈಟು ಮತ್ತೆ ನಾನು ಮುದ್ದೆ ಮಾಡ್ಕೊತಿದ್ದೀನಿ. ಮುದ್ದೆ ಮಾಡಿಕೊಂಡ್ರೆ ನೈಟ್ ಊಟ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಸೈಡ್ಸ್ಗೆ ಅಂದ್ಬಿಟ್ಟು ಸಂಡಿಗೆ, ಹಪ್ಳ ಸಂಡಿಗೆನ ಕರ್ಕೊಳ್ಳೋಣ ಅಂದ್ಬಿಟ್ಟು ಎಣ್ಣೆನೂ ಸಹ ಕಾಯೋಕೆ ಇಟ್ಟಿದ್ದೀನಿ. ಇವಾಗ ಹಪ್ಳ ಸಂಡಿಗೆನೂ ಸಹ ಕರ್ಕೊಂಡಿದ್ದಾಯಿತು. ಈ ಸೈಡು ಮುದ್ದೆನೂ ಸಹ ರೆಡಿ ಆಯಿತು. ಇವತ್ತಿನ ನೈಟ್ ಡಿನ್ನರ್ ಬಂದುಬಿಟ್ಟು ಮುದ್ದೆ, ಮೊಸೊಪ್ಪು, ಹಪ್ಳ ಸೈಡ್ಸ್ಗೆ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಆಯಿತು. ಊಟ ಬಂದುಬಿಟ್ಟು ಬೆಳಗ್ಗೆನೆ ಸೊಪ್ಪು ಬೇಯಿಸಿದ್ನಲ್ಲ, ಅದೇ ಮೊಸೊಪ್ಪು ಮಾಡಿದ್ದೆ. ಮೊಸೊಪ್ಪು, ರೈಸು, ಮುದ್ದೆ, ಹಾಗೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಪ್ಳ ಸಂಡಿಗೆನೂ ಸಹ ಕರೆದಿದ್ದೆ. ಊಟ ಎಲ್ಲ ಮುಗಿಸಿ ಅಡುಗೆ ಮನೆಯೂ ಸಹ ಕ್ಲೀನ್ ಆಯಿತು, ತೋರಿಸ್ತೀನಿ ಬನ್ನಿ. ಹಾಗೆ ಇದರಲ್ಲಿ ಅವರೆಬೇಳೆ ಮಿಕ್ಸರ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಇದು ಇದರಲ್ಲೇ ಜಾಯಿನ್ ಮಾಡ್ತೀನಿ. ಇವಾಗ ಕಿಚನೆಲ್ಲ ಫುಲ್ ಒಂದು ರೌಂಡ್ ನೀಟಾಗಿ ಕ್ಲೀನಾಗಿದೆ, ತೋರಿಸ್ತೀನಿ ಬನ್ನಿ. ಎಲ್ಲ ಕ್ಲೀನಾಗಿದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.